ಬೆಂಗಳೂರಿನ ಬಿಟಿಎಂ ಲೇಔಟ್ನಲ್ಲಿ ಕಳೆದ ವಾರ ಬಿಗ್ ಬಾಸ್ ಖ್ಯಾತಿಯ ಆನೆ ವಿನಯ್ ಗೌಡ ಅವರಿಂದ ಜಸ್ಟ್ ಫಿಕ್ಸ್ ಲ್ಯಾಪ್ಟಾಪ್ ಮಾರಾಟ ಮತ್ತು ಸರ್ವಿಸ್ ಶೋರೂಂ ಅನ್ನು ಅದ್ದೂರಿಯಾಗಿ ಉದ್ಘಾಟಿಸಲಾಯಿತು ಶೋರೂಂ ಪ್ರಾರಂಭೋತ್ಸವ ಕಾರ್ಯಕ್ರಮದಲ್ಲಿ ಜಸ್ಟ್ ಫಿಕ್ಸ್ನ ಸಿಇಒರಾದ ತೌಕಿರ್ ಬೇಗ್ ಮತ್ತು ಮ್ಯಾಕ್ ಫಿಕ್ಸ್ನ ಸಿಇಒ ಡಾಕ್ಟರ್ ಮಜೀದ್ ಖಾನ್ ಡಾಕ್ಟರ್ ಪಿಂಟು ಡಾಕ್ಟರ್ ಚರಣ್ಜಿ ಮತ್ತು ರೇಣುಕಾ ಅಣ್ಣೋರೆ ಆಗಮಿಸಿ ತೌಕಿರ್ ಬೇಗ್ ಅವರಿಗೆ ಶುಭಾಶಯಗಳನ್ನು ಕೋರಿದರು ಡಾಕ್ಟರ್ ಚರಣ್ಜಿ ಅವರು ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಅನೇಕ ಫ್ಯಾಷನ್ ಮಾಡೆಲ್ಗಳು ಉಪಸ್ಥಿತರಿದ್ದರು ಬಂದಂತಹ ಅತಿಥಿಗಳಿಗೆ ಸನ್ಮಾನಿಸಿ ಗೌರವಿಸಿದರು ಅ ವೆರಿ ಗುಡ್ ಜಾಬ್ ಅದಕ್ಕೇ ಬ್ರಾಂಚ್ ಮೇಲೆ ಬ್ರಾಂಚ್ ಬಿಡಿದ್ದಾರೆ ಇನ್ನೂ ಜಾಸ್ತಿ ಬಂದಿ ಅಂತ ಯಶಸ್ವಿ ಕಂಗ್ರಾಚ್ಯುಲೇಷನ್ಸ್ ಫಸ್ಟ್ ಆಫ್ ಆಲ್ ಆ್ಯಂಡ್ ಯು ಎಲ್ ವಿತ್ ಯು ನೋ ಆಲ್ ಕೈಂಡ್ ಆಫ್ ಲ್ಯಾಪ್ಟಾಪ್ ಸರ್ವಿಸಸ್ ಆ್ಯಂಡ್ ಟ್ರೀ ಫರ್ಲಿಷ್ ಲ್ಯಾಪ್ಟಾಪ್ಸ್ ಕೂಡ ಯೂಸ್ ಮಾಡ್ತಾರೆ ಇನ್ಫ್ಯಾಕ್ಟ್ ಮೊನ್ನೆ ಬಂದಾಗ ನಾನು ಹೇಳ್ತಿದ್ದೆ ನನ್ನೊಂದು ಮ್ಯಾಕ್ ಹೋಗ್ತದೆ ಅದ್ದು ಸರ್ವಿಸ್ ಇದೆ ಸೊ ಐ ಥಿಂಕ್ ನಮ್ಮ ಸ್ಟೋರ್ ವಿಸಿಟ್ ಮಾಡ ನಮ್ದು ಸ್ಪಲಿ ಮಲ್ಟಿ ಬ್ರಾಂಡ್ ಲ್ಯಾಪ್ಟಾಪ್ಸ್ ನಾವು ಸೇಲ್ ಮಾಡ್ತೀವಿ ಆಮೇಲೆ ಸರ್ವಿಸು ಮಾಡ್ತೀವಿ ಇಲ್ಲಿ ನಮ್ಮ ಚಾಲೆಂಜ್ ಏನಂದರೆ ಸ್ಟೂಡೆಂಟ್ಸ್ಗೋಸ್ಕರ ನಾವು ತುಂಬ ಒಳ್ಳೆ ಆಫರ್ ಇಟ್ಟಿದ್ದೀವಿ ಟೋಟಲಿ ಬ್ಯಾಂಗ್ಳೂರಲ್ಲಿ ಕಾಂಪಿಟೇಟಿವ್ ಆಫರು ವಿ ಸ್ಟಾರ್ಟ್ ಲ್ಯಾಪ್ಟಾಪ್ ಫ್ರಮ್ ಫೋರ್ಟೀನ್ ಥೌಸಂಡ್ ಓಕೆ ಆ್ಯಂಡ್ ಇಟ್ ಗೋಸ್ ಅಪ್ ಟು ಥರ್ಟಿ ಥರ್ಟಿ ಫೈವ್ ಬಟ್ ಸ್ಟೂಡೆಂಟ್ಸ್ಗೋಸ್ಕರ ಐ ಫೈವ್ ಸಿಕ್ಸ್ ಜಿಯನ್ನು ದಟ್ಸ್ ವೆರಿ ಬೆಸ್ಟ್ ಕ್ಯಾಟಿಗಿರಿ ಸಿಕ್ಸ್ಟೀನ್ ಅಲ್ಲಿ ಇಟ್ಟಿದ್ದೀವಿ ಅಮೆಝಾನಲ್ಲಿ ಮಾರ್ಕೆಟಲ್ಲಿ ಇದು ಇಪ್ಪತ್ತು ಸಾವಿರ ರೂಪಾಯಿ ಓಕೆ ನಾವು ಕಾಂಪಿಟೇಟಿವ್ ಪ್ರೈಸು ಸ್ಟೂಡೆಂಟ್ಗೋಸ್ಕರ ಸ್ಪೆಷಲಿ ಮೈಗ್ರೇಟೆಡ್ ಪೀಪಲ್ಲು ಯಂಗ್ ಪೀಪಲ್ಲು ಅವ್ರಿಗೆಲ್ಲ ತುಂಬ ಒಳ್ಳೆ ಆಫರ್ ಕೊಟ್ಟು ಅವ್ರಿಗೆ ಸೇವೆ ಮಾಡೋ ಥರ ನಾವು ಒಂದು ಆಫರ್ ಕೊಟ್ಟಿದ್ದೀವಿ ಮತ್ತು ಸರ್ವಿಸ್ ಇಲ್ಲಿ ನಾವು ಜಸ್ಪಿಕ್ಸಲ್ಲಿ ಒಂದು ವರ್ಷ ಫ್ರೀ ಕೊಡ್ತೀವಿ ಅದು ಬಿಟ್ಟು ವಿ ಡೋಂಟ್ ಟೇಕ್ ಸರ್ವಿಸ್ ಚಾರ್ಜ್ ಫಾರ್ ರುಪೇ ಓಕೆ ಇಷ್ಟು ನಾವು ಕಂಡೀಷನ್ಸು ಆಮೇಲೆ ಮಲ್ಟಿ ಬ್ರ್ಯಾಂಡ್ ಟೋಟಲಿ ಮಲ್ಟಿ ಬ್ರ್ಯಾಂಡು ಲ್ಯಾಪ್ಟಾಪ್ಸು ಸರ್ವಿಸ್ ಮಾಡ್ತೀವಿ ಲ್ಯಾಪ್ಟಾಪ್ಸು ಸೇಲು ಮಾಡ್ತೀವಿ ಅದು ಪ್ರಕಾರ ಎನಿ ರಿಲೇಟೆಡ್ ಪ್ರಾಡಕ್ಟ್ ಟು ಲ್ಯಾಪ್ಟಾಪ್ ಸೆಲ್ ಇನ್ ಜಸ್ಟ್ ಫಿಕ್ಸ್ ದಯವಿಟ್ಟು ಥ್ಯಾಂಕ್ ಯು ಫಾರ್ ಪಬ್ಲಿಕ್ಸೆಪ್ಟ್ ಮಾಡಿ ರೀಚ್ ಮಾಡಿ ನಮ್ಮನ್ನು ಸ್ಟಾಪ್ ಸೊಲ್ಯೂಷನ್ ಫಾರ್ ಆಲ್ ದಿ ಲ್ಯಾಪ್ಟಾಪ್ಸ್ ವೆರಿ ಹ್ಯಾಪಿ ವೆರಿ ಹ್ಯಾಪಿ ಟು <laughs> have big boss Vinay Goda sir for the launch and also this is the third branch which is which is opening in Bangalore and uh, I want to thank Taukir Bai for launching a fantastic one-stop solution showroom for all the students. So whoever was not affordable to buy the costliest laptops, but wherein so we have just fix where you get all all type of laptops for a very affordable price. So I wish I I request every student and every corporate employee to make use of this offer. So no matter if it, no matter it is only for students, it is for every corporate employee. Okay, so even the people who are working for corporate the people who are working anywhere okay so they can always come to just Fix for service and they can buy new laptops for cheaper price okay. once again thank you very much for giving me this opportunity to share a few words and uh, once again all the best yeah.